ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಮ್ಯಾ. ಇವತ್ತು ನಾನು ಮಾಡ್ತಾಯಿದ್ದೀನಿ ಮಾವಿನಕಾಯಿ ಉಪ್ಪಿನಕಾಯಿನ. ಸೀಸನ್ ಆಗಿರೋದ್ರಿಂದ ಇವಾಗ ತುಂಬ ಸಿಗ್ತವೆ. ನನಗೆ ಫೇವ್ರೇಟ್ ಮಾವಿನಕಾಯಿ ಉಪ್ಪಿನಕಾಯಿ. ಹಾಗಾಗಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ಮಾವಿನಕಾಯಿ ಉಪ್ಪಿನಕಾಯಿನ ನಾವು ತುಂಬ ದಿನಗಳ ತನಕ ಸ್ಟೋರೇಜ್ ಮಾಡಿ ಇಡ್ಬೋದು. ಫ್ರಿಜ್ಜಲ್ಲಿಟ್ಟರೆ ಬೇಕಾದರೆ 6 ತಿಂಗಳ ತನಕ ಇಡ್ಬೋದು, 6 ತಿಂಗಳು ವರ್ಷದ ತನಕನೂ ಇಡ್ಬೋದು. ನಾವು ಹೊರಗಡೆನೇ ಇಡ್ತೀವಿ ಅಂತ ಅಂದರೆ ಕಡಿಮೆ ಅಂತ ಅಂದರೂ 6 ತಿಂಗಳ ತನಕ ಇಟ್ಕೋಬೋದು. ಇದಕ್ಕೆ ನಾನು ಯಾವುದೇ ಥರದ ಎಣ್ಣೆ ಏನೂ ಹಾಕಿ ಒಗ್ಗರಣೆಗೆ ಹಾಕಲ್ಲ. ನಾರ್ಮಲಾಗಿ ಮಸಾಲ ಪೌಡ್ರ್ ಮಾಡ್ಕೊಂಡು ರುಬ್ಬಿ ಮಿಕ್ಸ್ ಮಾಡೋದಷ್ಟೇ. ತುಂಬ ಈಸಿಯಾಗುತ್ತೆ, ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ನೀವೊಂದು ಸಲ ಮಾಡಿ ಟ್ರೈ ಮಾಡಿ, ನಿಮಗೆ ಆವಾಗ ಇದ್ರ ಬಗ್ಗೆ ಗೊತ್ತಾಗುತ್ತೆ. ತುಂಬ ರುಚಿಯಾಗಿರುತ್ತೆ. ಮಾವಿನಕಾಯಿ ಸೀಸನಲ್ಲಿ ಇದನ್ನಂತೂ ಮಿಸ್ ಮಾಡ್ಕೊಳ್ಳೇಬೇಡಿ. ನಾನಿಲ್ಲಿ ಇದಕ್ಕೆ ಮಾವಿನಕಾಯಿನ ಒಂದಿನ ಮುಂಚೆಯೇ ಚಿಕ್ಕದಾಗಿ ಹೆಚ್ಚಿಟ್ಟು ಉಪ್ಪಲ್ಲಿ ನೆನೆ ಹಾಕಿ ಇಟ್ಟಿರ್ತೀನಿ ಬಾಟ್ಲಲ್ಲೇ. ಅದಾದಮೇಲೆ ಇನ್ನು ಮಾರ್ನಿಂಗ್ ಡೇಗೆ ಒಂದು 4 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಬಿಡಿಸ್ಕೊಂಡು, ಮತ್ತು ಒಂದು 7ರಿಂದ 8 ಖಾರದ ಮೆಣಸಿನ್ಕಾಯಿ, ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಅರಿಶಿನ, ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಮಸಾಲಾಗೆ ಇಂಪಾರ್ಟೆಂಟು ಅಂತ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಮತ್ತು 1 ಸ್ಪೂನಷ್ಟು ಸಾಸಿವೆ. ಇದಿಷ್ಟನ್ನು ತಗೊಂಡು ಇದನ್ನು ಒಟ್ಟಿಗೆ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ. ಮತ್ತು ನಾವು ಇಲ್ಲಿ ಇಂಗನ್ನು ಬಳಸಬೇಕಾಗುತ್ತೆ. ಇಂಗನ್ನು ಬಳಸಿರೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಮತ್ತು ತುಂಬ ದಿನವೂ ಸ್ಟೋರೇಜ್ ಮಾಡಿ ಇಟ್ಟರೆ ಇದೇನೂ ಆಗಲ್ಲ. ಆ ಉದ್ದೇಶದಿಂದ ನಾವು ಹಿಂಗೆ ಹಾಕಬೇಕು. ಮತ್ತು ನಾನಿಲ್ಲಿ ಒಂದು ಚಿಕ್ಕ ಪಾನ್ ತಗೊಂಡು ನಾನೇನು ತಗೊಂಡಿದ್ದೀನಿ, ಜೀರಿಗೆ, ಮೆಣಸು, ಮೆಂತ್ಯ ಮತ್ತು ಸಾಸಿವೆ, ಇದಿಷ್ಟನ್ನು ಲೋ ಫ್ಲೇಮಲ್ಲಿ ಸಣ್ಣದಾಗಿ ಬೆಚ್ಚಗೆ ಮಾಡ್ಕೋಬೇಕು. ನಾವು ಇದೆಲ್ಲದಕ್ಕಿಂತ ಜಾಸ್ತಿ ಸಾಸಿವೆ ಕ್ವಾಂಟಿಟಿನ ಜಾಸ್ತಿ ತಗೋಬೇಕು. ಸೊ ಸಾಸಿವೆನ ಜಾಸ್ತಿ ಹಾಕಿದಷ್ಟೇ ಉಪ್ಪಿನಕಾಯಿ ತುಂಬ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಎಲ್ಲನೂ ಹುರ್ಕೊಂಡಾದಮೇಲೆ ನಾನೇನು ತೆಗ್ದಿಟ್ಕೊಂಡಿರ್ತೀನಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಅರಿಶಿನ, ಮತ್ತು ಪೌಡ್ರ್ ಮಾಡಬೇಕಲ್ವ ಜೀರಿಗೆ, ಮೆಣಸು, ಇದೆಲ್ಲನೂ ನಾವು ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡಬೇಕಾಗತ್ತೆ. ನುಣ್ಣಗೆ ಅಂದರೆ ತುಂಬ ನುಣ್ಣಗೆ ಪೇಸ್ಟ್ ಮಾಡಬೇಕಾಗತ್ತೆ. ಪೇಸ್ಟ್ ಆದಮೇಲೆ ನಾವೇನು ಮಾವಿನಕಾಯಿನ ಕೂದು ಉಪ್ಪಲ್ಲಿ ನೆನೆ ಹಾಕಿ ಇಟ್ಟಿರ್ತೀವಿ, ಅದನ್ನು ಒಂದು ಬೌಲಿಗೆ ಹಾಕ್ಕೊಂಡು ನಾವು ಮಸಾಲ ರುಬ್ಬಿರ್ತೀವಲ್ಲ, ಆ ಮಸಾಲಾನ ಅದಕ್ಕೆ ಸೇರಿಸಿ. ಇದಕ್ಕೆ ಹೇಳಿದ್ದೀನಿ ಯಾವುದೇ ಥರದ ನೀರು ಹಾಕೋಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಉಪ್ಪಲ್ಲಿ ನಾವು ಮಾವಿನಕಾಯಿ ಕೂದಿ ಕರ್ಗಾಕ್ದಾಗ್ಲೇ ಇದು ಉಪ್ಪು ಆಲ್ರೆಡಿ ಉಪ್ಪು ನೀರನ್ನು ಆಲ್ರೆಡಿ ಇಳ್ಕೊಂಬಿಟ್ಟಿರುತ್ತೆ. ಹಂಗಾಗಿ ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕುವ ಅವಶ್ಯಕತೆ ಇಲ್ಲ. ನಾವು ಮಸಾಲಾನ ತುಂಬ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಂಡು ಇದಕ್ಕೆ ಸೇರಿಸ್ಬೇಕಾಗುತ್ತೆ. ಮತ್ತು ಹಿಂಗೆ ಹಾಕಬೇಕಾಗುತ್ತೆ ನಾವು ಕಲಿಸ್ಬೇಕಾದ್ರೆ. ಅದಾದಮೇಲೆ ನಾವು ಉಪ್ಪು ನೋಡಿಕೊಂಡು ಇದಕ್ಕೆ ಉಪ್ಪು ಹಾಕಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನು ಒಂದು ಸ್ಪೂನಷ್ಟು ಜಾಸ್ತಿನೇ ಇಡಿ, ಯಾಕೆಂತಂದರೆ ತುಂಬ ದಿನ ಬರಬೇಕು, ಹಂಗಾಗಿ ಉಪ್ಪಿನಕಾಯಿಗೆ ಉಪ್ಪಿರಬೇಕು ಅಂತ ಅಂತಾರೆ. ಹಾಗಾಗಿ ನೋಡಿ, ರುಚಿಯಾದ ಸೂಪರಾಗಿರೋವಂಥ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನೀವೊಂದು ಸಲ ಮಾಡ್ಕೊಂಡು ನೋಡಿ ಟೇಸ್ಟ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ನೀವೇ ಪದೇ ಪದೇ ಮಾಡ್ತೀರಾ. ಹೆಂಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವಿನ್ನೂ ನನ್ನ ವೀಡಿಯೋನ ನೋಡಿಲ್ಲ ಅಂತ ಅಂದರೆ ದಯವಿಟ್ಟು ಎಲ್ಲ ವೀಡಿಯೋನೂ ನೋಡಿ ನನಗೆ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ನ ನೋಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ. ನೋಡಿ, ತುಂಬ ರುಚಿಯಾಗಿರೋ ಮಾವಿನಕಾಯಿ, ಸೀಸನ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನಾವು ಖಾಲಿ ಸಾಂಬಾರು ಇಲ್ದೇ ಇದನ್ನು ಊಟ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. Thank you.